ಬಜೆಟ್ ಇಲ್ಲಿದ್ದಾರೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ನಾಲ್ಕು ತಾಲೂಕುಗಳಲ್ಲಿ ಪ್ರತಿ ತಿಂಗಳಿಗೂ ದೋರೋಧನನ್ನು ಸಂದೇಹ ಮಾಡಿರುತ್ತಾರೆ ಆದರೆ ಬೀದರ್ ತಾಲೂಕಿನಲ್ಲೇ ಆಗಿರೋದಿಲ್ಲ ಯಾಕೆ ಆಗಿರೋದಿಲ್ಲ ಎಂದು ಕೇಳಿದಾಗ ಬೀದರ್ ತಾಲೂಕಿನಲ್ಲಿ ಅಂಗನವಾಡಿ ಕಾರ್ಯಕರ್ತರು ಹೆಚ್ಚಾಗಿರುವುದರಿಂದ ನಮಗೆ ಬಜೆಟ್ ಕೊರತೆ ಹೇಳಿ ಎಲ್ಲ ತಾಲೂಕು ಎಷ್ಟು ಬಜೆಟ್ ಬಿಡುಗಡೆ ಮಾಡ್ತಾರೋ ನಮ್ಮ ಬೀದರ್ ತಾಲೂಕು ಎಷ್ಟು ಬಜೆಟ್ ಬಿಡುಗಡೆ ಮಾಡ್ತಾರೆ ಎಂದು ನಮ್ಮ ಶಿಶು ಅಭಿವೃದ್ಧಿ ಯೋಜನೆ ಅಧಿಕಾರಿ ಅವರು ತಿಳಿಸ್ತಾ ಇದ್ದಾರೆ ಅದಕ್ಕೋಸ್ಕರ ಕೇಂದ್ರ ಸರ್ಕಾರ ಬಜೆಟ್ ಇದೆಯೋ ರಾಜ್ಯ ಸರ್ಕಾರದ ಬಜೆಟ್ ಇದೆಯೋ ನಮಗೆ ಆದರೆ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಪ್ರತಿ ತಿಂಗಳಿಗೆ ಐದನೇ ತಾರೀಕು ಒಳಗಾಗಿ ಗೌರವಧನವನ್ನು ಕೊಡಬೇಕೆಂದು ಸರ್ಕಾರದ ಆದೇಶ ಆಗಿರುತ್ತದೆ ಆದರೆ ಐದು ತಿಂಗಳವರೆಗೂ ನಮ್ಮ ಗೌರವಧನ ಆಗಿರಲಾರದ ಕಾರಣಕ್ಕಾಗಿ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಬೀದರ ತಾರೀಖಿನಲ್ಲಿ ನಾಲ್ಕುನೂರ ಅರವತ್ತಾರು ಅಂಗನವಾಡಿ ಕಾರ್ಯಕರ್ತರು ನಾಲ್ಕುನೂರ ಅರವತ್ತಾರು ಸಾಹಿತ್ಯದಲ್ಲಿ ಅದರಲ್ಲಿ ಐವತ್ತು ಪರ್ಸೆಂಟ್ ಗಂಡ ಬಿಟ್ಟವರು ಗಂಡ ಸತ್ತೋರು ಇದ್ದಿದ್ದಾರೆ ಅಂಥ ಎಲ್ಲ ನನ್ನ ಅಂಗರವೇ ಕಾರ್ಯಕರ್ತರಿಗೆ ಬಹಳ ತೊಂದರೆ ಆಗ್ತಾ ಇದೆ ಮಕ್ಕಳಿಗೆ ಫೀಸ್ ಕಟ್ಟಬೇಕು ಅವ್ರ ಮನೆಯನ್ನು ನೋಡ್ಕೋಬೇಕು ಅವರ ಆರೋಗ್ಯ ಹಿತಕರವನ್ನು ನೋಡ್ಕೋಬೇಕು ಅವ್ರ ಉಪಜೀವನವನ್ನು ನಡೆಸಿಕೊಳ್ಳಲು ಬಹಳ ತೊಂದರೆ ಆಗ್ತಾ ಇದೆ ಅದಕ್ಕೋಸ್ಕರ ದಯಮಾಡಿ ನಮ್ಮ ರಾಜ್ಯ ಸರ್ಕಾರವೋ ಕೇಂದ್ರ ಸರ್ಕಾರವೋ ನಮ್ಗೆ ಗೊತ್ತಿಲ್ಲ ನಮ್ಮ ಬಜೆಟನ್ನು ಬೇಗನೆ ಬಿಡುಗಡೆ ಮಾಡಬೇಕು ನಮ್ಮ ಗೌರವವನ್ನು ಸಂದಾಯ ಮಾಡಬೇಕು ಆಗಸ್ಟ್ ಮೂವತ್ತರಲ್ಲಿ ಮೂವತ್ತರ ಒಳಗಾಗಿ ನಮ್ಮ ಗೌರವಗಳನ್ನು ಬಿಡುಗಡೆ ಮಾಡದಿದ್ದಲ್ಲಿ ನಮ್ಮ ಸ್ವಾತಂತ್ರ್ಯ ಸಂಘಟನೆಯು ಉಗ್ರ ಹೋರಾಟ ಬೀದಿಗಳನ್ನು ಮಾಡಲು ಅನಿವಾರ್ಯ ಆಗಿರುತ್ತದೆ ಎಂದು ಸರ್ಕಾರಕ್ಕೆ ಮುನ್ನೆಚ್ಚರಿಕೆ ಕೊಡದಿಲ್ಲ ಮತ್ತು ಕೆಲವೊಂದು ಕಡೆ ಅಂಗನವಾಡಿ ಕೇಂದ್ರಗಳಲ್ಲಿ ಗ್ಯಾಸ್ ಸಿಲಿಂಡರೇ ಇರುವುದಿಲ್ಲ ಕೆಲವೊಂದು ಕಡೆ ರೆಗ್ಯುಲೇಟರ್ಗಳೇ ಇಲ್ಲ ಕೆಲವೊಂದು ಕಡೆ ಗ್ಯಾಸ್ ಕೊಟ್ಟಿದ್ದರೆ ಅದಕ್ಕೆ ಒಲೆಗಳೇ ಇಲ್ಲ ಈ ಥರ ಎಲ್ಲ ಅಸ್ತವ್ಯಸ್ತ ಅಂಗನವಾಡಿ ಕೇಂದ್ರಗಳಲ್ಲಿ ಕೊಟ್ಟು ಬೇರೆ ಅಧಿಕಾರಿಗಳನ್ನು ಪದೇ ಪದೇ ಅಂಗನವಾಡಿ ಕೇಂದ್ರಗಳಿಗೆ ವಿಸಿಟ್ ಮಾಡುವುದು ನಾಲ್ಕು ತಿಂಗಳಿಂದ ಅಂಗನವಾಡಿ ಕೇಂದ್ರದ ಬಾಡಿಗೆ ಇರುವುದಿದ್ದಿಲ್ಲ ಇದ್ದಿಲ್ಲ ಅದು ನಾಲ್ಕು ತಿಂಗಳು ಹಳೆಯ ಅಂಗನವಾಡಿ ಕೇಂದ್ರಗಳಿಗೆ ಬಾಡಿಗೆಯನ್ನು ಮಾಡಿರುತ್ತಾರೆ ಅದು ಹೊಸದಾಗಿ ನಲವತ್ತು ಕೇಂದ್ರಗಳನ್ನು ಹೊಸದಾಗಿ ಪ್ರಾರಂಭಿಸಿದ್ದಾರೆ ಅದು ಆರು ಏಳು ತಿಂಗಳಾಗಿದ್ದರೂ ಇಲ್ಲಿವರೆಗೂ ಅವರು ಬಾಡಿಗೆಯನ್ನು ಕೊಟ್ಟಿರುವುದಿಲ್ಲ ಅಂತ ಅಂಗನವಾಡಿ ಕೇಂದ್ರಗಳನ್ನು ನಡೆಸಲು ಪ್ರಾರಂಭ ಆಗಿ ಆಗಿರುತ್ತದೆ ಮತ್ತೆ ಪ್ರತಿ ತಿಂಗಳಿಗೊಂದು ಸಲ ಅಂಗನವಾಡಿ ಬಾಡಿಗೆಯನ್ನು ಕೊಟ್ಟಿದರೆ ಸರಿಯಾಗಿ ಅಂಗನವಾಡಿ ಕೇಂದ್ರಗಳನ್ನು ನಡೆಸಲು ಆಗುತ್ತದೆ ಒಂದು ವೇಳೆ ಅವರು ನಾಲ್ಕು ತಿಂಗಳು ಐದು ತಿಂಗಳುವರೆಗೂ ಅಂಗನವಾಡಿ ಬಾಡಿಗೆಯನ್ನು ಮಾಡೋದಿದ್ದಲ್ಲಿ ಆ ಮಾಲೀಕರು ಅಂಗನವಾಡಿ ಕೇಂದ್ರಗಳಿಗೆ ಈಗ ಆಗ್ತಾರೆ ಅದನ್ನು ವಿಸಿಟ್ ಮಾಡಕ್ಕೆ ಬಂದವರು ಅಂಗನವಾಡಿ ಕೇಂದ್ರಗಳು ಮುಚ್ಚಿದೆ ಅಂತ ಅಂತೇಳಿ ವರದಿಗಳನ್ನು ಮಾಡೋದು ಈಗಾಗಲೇ ನಮ್ಮ ಬೀದರ್ ನ್ಯಾಯಾಧೀಶರು ಹೆಚ್ಚುವರಿ ನ್ಯಾಯಾಧೀಶರು ಅಂಗನವಾಡಿ ಕೇಂದ್ರಗಳಲ್ಲಿ ಭೇಟಿ ನೀಡಿ ಅಂಗನವಾಡಿ ಕೇಂದ್ರಗಳು ಅಂಗನವಾಡಿ ಕಾರ್ಯಕರ್ತರು ಬಂದಿರ್ತಿದ್ದಾರೋ ಅಥವಾ ಬಾಡಿಗೆ ಕೊಡಲಾಗದಕ್ಕೆ ಮಾಲೀಕರು ಟೀಕೆಗಳನ್ನು ಹಾಕಿದ್ದಾರೆ ಅಂಬೋದು ಯಾವುದು ತಿಳಿಯಲಾರದೇನೆ ಕೂಡಲೇ ನ್ಯೂಸ್ಗಳು ಮಾಡೋದು ಪೇಪರ್ನಲ್ಲಿ ಬಿಡೋದು ಆಮೇಲೆ ನ್ಯಾಯಾಧೀಶರಿಗೆ ವರದಿಗಳನ್ನು ಮಾಡೋದು ಇದೆಲ್ಲ ಮಾಡೋದರಿಂದ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಮಾನಸಿಕ ಚಿತ್ರ ಹಿಂಸೆ ಆಗ್ತಿರಲಿದೆ ಅದಕ್ಕೋಸ್ಕರ ಎಲ್ಲ ನಮ್ಮ ಮೊದಲಾಗಿ ಯಾರೇ ನಮ್ಮ ಅಂಗಡಿ ಕೇಂದ್ರಗಳಿಗೆ ವಿಸಿಟ್ ಮಾಡೋದು ಬಂದಾಗ ನಮ್ಮ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಅವರು ನಮ್ಗೆ ಕೊಟ್ಟಿರುವಂಥ ಯಾವ್ದು ಒಂದು ಇವೆ ಅವರು ಮೇಲೆ ಯಾವುದೇ ಎಕ್ಸ್ಪೆಕ್ಟ್ ಮಾಡಿದ್ರು ಅದಕ್ಕೆ ನಾವು ಬದ್ಧರಾಗಿರ್ತೇವೆ ಒಂದು ಹಂಗರಣಿ ಕೇಂದ್ರಗಳಲ್ಲಿ ಪಾತ್ರೆಗಳಿಲ್ಲ ನೀರು ತುಂಬಕ್ಕೆ ಕೊಡಗಳಿಲ್ಲ ಡ್ರಮ್ ಇಲ್ಲ ಅಕ್ಕಿಗಳು ಕೊಡ್ತಾರೆ ಎಲ್ಲದರಲ್ಲಿ ಕಳಪೆ ಮಟ್ಟದ ಆಹಾರವನ್ನು ಕೊಡುವುದರಲ್ಲಿ ನುಸಿಗಳಾಗಿರ್ತಾರೆ ಈಗಾಗಲೇ ಸರಬರಾಜು ಹಂಗರಣಿ ಕೇಂದ್ರಗಳಿಗೆ ಆಗಿರುವಂತಹ ಆಹಾರವು ಕಳಪೆ ಮಟ್ಟದಾಗಿದೆ ಆಹಾರದಲ್ಲಿ ಈಗಾಗಲೇ ಕೊಡುವಂತಹ ಗೋಧಿ ಸಜ್ಜಿಗೆಯಲ್ಲಿ ಹುಳಗಳು ನುಸಿಗಳು ಅದು ಯಾವ ಮಕ್ಕಳು ಸೇವಿಸ್ತಾ ಇಲ್ಲ ಅದರಲ್ಲಿ ಬರುವಂಥದ್ದು ಒಂದು ಹಾಲಿನ ಪುಡಿ ಒಂದು ಸರಿಯಾಗಿದೆ ಅದು ಅದಕ್ಕೋಸ್ಕರ ಮಕ್ಕಳು ಬರುತ್ತಲ್ಲಿದ್ದಾರೆ ಈಗಾಗಲೇ ನಮ್ಮ ಸರ್ಕಾರದವರು ಎಲ್ ಕೆ ಜಿ ಯು ಕೆ ಜಿ ತೆಗೆಯುವುದು ನಮ್ಮ ಹಂಗರಡು ಆರಂಭಿಸಬೇಕೆಂದು ನಾವು ಒತ್ತಾಯಿಸಿದ್ದೇವೆ ಆದರೆ ಇಲ್ಲಿವರೆಗೂ ನಮ್ಮ ಹಂಗಡಿ ಕೇಂದ್ರಗಳಲ್ಲಿ ಎಲ್ ಕೆ ಜಿ ಯು ಕೆ ಜಿಯನ್ನು ಆರಂಭ ಮಾಡಿರೋದಿಲ್ಲ ಅವರು ತೆಗೆದಂಥ ಸರ್ಕಾರದಲ್ಲಿ ಆ ಎಲ್ ಕೆ ಜಿ ಯು ಕೆ ಜಿಗೆ ಮಕ್ಕಳು ಬರುತ್ತಲ್ಲಿದ್ದರೆ ಹಾಗೂ ಇವರು ಕೊಡುವಂತಹ ಆಹಾರವು ಕಳಪೆ ಮಟ್ಟದಾಗಿರೋದರಿಂದ ಕದಾ ಖಂಡಿತವಾಗಿ ಆ ಪೇರೆಂಟ್ಸ್ಗಳು ಪರಾರಂಭವಾದ ತಂದೆ ತಾಯಿಗಳನ್ನು ಬಂದು ನಮ್ಮ ಜೊತೆ ಜಗಳ ಆಡೋದು ಕಿರ್ಕಿ ಮಾಡೋದು ಕೇಸ್ ಹಾಕೋದು ಈ ಥರ ನಾನಾ ಥರಗಳದ್ದು ಸಮಸ್ಯೆಗಳನ್ನು ಉಂಟಾಗಿದೆ ಅದು ಯಾವ ಸರ್ಕಾರವೂ ಅದರಲ್ಲಿ ಗಮನ ಎಳಿತಲೇ ಇಲ್ಲ ಅದಕ್ಕೆ ಮಾಡಿ ಸರ್ಕಾರವು ಕೂಡಲೇ ಅದನ್ನು ಹರಿಸಬೇಕು ಸರ್ಕಾರದ ಬಿಲ್ಡಿಂಗ್ಗಳನ್ನು ಕಟ್ಟಿದ್ದಾರೆ ಈಗಾಗಲೇ ಆ ಗ್ರಾಮಗಳಲ್ಲಿ ಅದರಲ್ಲಿ ಶೌಚಾಲಯಗಳಿಲ್ಲ ನೀರು ಸರಂಬರಾಜಿಲ್ಲ ವಿದ್ಯುತ್ ಸರಂಬರಾಜಿಲ್ಲ ಯಾವುದು ಇಲ್ಲದೇ ಬಿಡ್ಲಿಗಳನ್ನು ಕಟ್ಟಿ ಅದರಲ್ಲಿ ಓಡಬರ ಇಲ್ಲ ಆ ಥರ ಮಾಡಿರುವಂಥ ಕಳೆದ ಮಟ್ಟದ ಎಲ್ಲವನ್ನು ಸಾಗಿಸುವಂಥ ಸರ್ಕಾರಕ್ಕೆ ಇಂಡಿಯೋದನ್ನು ಬಿಟ್ಟು ಪದೇ ಪದೇ ಅಂಗನವಾಡಿ ಕಾರ್ಯಕರ್ತರನ್ನು ಶೋಷಣೆಗಳನ್ನು ಮಾಡ ಎಲ್ಲ ಅಧಿಕಾರಿಗಳಲ್ಲಿ ನಾನು ಮನವಿ ಮಾಡಿಕೊಳ್ಳೋದೇನೆಂದರೆ ನೀವು ಯಾವ ಸರ್ಕಾರದಲ್ಲಿ ಯಾರು ತಪ್ಪ ತಪ್ಪಿಸ್ತರಾಗಿದ್ದರೋ ಅವರನ್ನು ಮೊದಲಾಗಿ ಪರಿಗಣಿಸಿ ಆಮೇಲೆ ಅಂಗನವಾಡಿ ಕಾರ್ಯಕರ್ತರನ್ನು ಎಂದು ಪರಿಗಣಿಸಬೇಕು ಇಲ್ಲದಿದ್ದಲ್ಲಿ ಒಂದು ವೇಳೆ ಅಂಗನವಾಡಿ ಕಾರ್ಯಕರ್ತರಲ್ಲಿ ಅಂಗನವಾಡಿ ಕಾರ್ಯಕರ್ತರು ಕಾರ್ಯನಿರ್ವಹಿಸ್ತಾ ಇಲ್ಲ ಅಂಗನವಾಡಿ ಕಾರ್ಯಕರ್ತರು ಕಾರ್ಯನಿರ್ವಹಿಸ್ತಾ ಇಲ್ಲ ಎಂಬುದು ಇದು ತಪ್ಪು ಶುದ್ಧವಾಗಿದೆ ಇದಕ್ಕೆ ನಾವು ಯಾವಾಗಲೂ ಖಂಡಿಸಲು ನಮ್ಮ ಸಂಘಟನೆ ಸಿದ್ಧವಾಗಿದೆ ಮತ್ತು ನಾವು ನಮಗೆ ಕೊಡಬೇಕಾದ ಸಮವಸ್ತ್ರಗಳನ್ನು ಪೀಠೋಪಕರಣಗಳಿಲ್ಲ ಪಾಠೋಪಕರಣಗಳಿಲ್ಲ ಉಪಕರಣಗಳಿಲ್ಲ ಯಾವುದು ನಮ್ಮ ಅಂಗನವಾಡಿ ಕೇಂದ್ರಗಳಿಗೆ ಸರಬರಾಜನೇ ಇಲ್ಲ ಅದು ಎಲ್ಲ ಬಜೆಟ್ಗಳು ಎಲ್ಲಿ ಹೋಗಿವೆ ನಮ್ಮ ಅಧಿಕಾರಿಗಳಿಗೆ ಕೇಳೋಕ್ಕೆ ಯಾವ ಅಧಿಕಾರಿಗಳು ಇಲ್ಲ ನನ್ನ ನನ್ನ ರಿಕ್ವೆಸ್ಟ್ ಆಗಿದೆ ನಮ್ಮ ಬೀದರ್ ಉಚ್ಚ ನ್ಯಾಯಾಲಯದ ಅಧಿಕಾರಿ ನ್ಯಾಯ ನ್ಯಾಯಾಧೀಶರು ಮೊದಲನೇದಾಗಿ ನಮ್ಮ ಅಂಗನವಾಡಿ ಶಿಶು ಅಭಿವೃದ್ಧಿ ಯೋಜನೆ ಅಧಿಕಾರಿಗಳು ಅವರನ್ನು ಉಪನಿರ್ದೇಶಕರ ಕಚೇರಿಗೆ ಮೊದಲು ಸ್ಪಷ್ಟವಾಗಿ ವಿಸಿಟ್ ಕೊಡಬೇಕು ನಮ್ಗೆ ಏನೇನು ಸಪ್ಲೈ ಆಗಿದೆ ಏನು ತೊಂದರೆ ಇದೆ ನಮ್ಮ ಅಂಗನವಾಡಿ ಕೇಂದ್ರಗಳಿಗೆ ಯಾಕೆ ಲಾಕ್ ಇದೆ ಎಂಬುದು ಕೇಳಿಕೊಂಡು ಅವರು ನಮ್ಮ ಅಂಗನವಾಡಿ ಕೇಂದ್ರಗಳಿಗೆ ವಿಸಿಟ್ ಯಾವಾಗಲೂ ಬಂದ್ರೆ ನಾವು ಅಂಗನವಾಡಿ ಕೇಂದ್ರಗಳಲ್ಲಿ ಇಟ್ಟು ಕೆಲಸ ಮಾಡೋಕ್ಕೆ ಸಿದ್ಧರಾಗಿದ್ದೇವೆ ನಮಗೆ ಅಲ್ಲಿಂದ ಡಾಕ್ಟರ್ ಬರ್ತಾರೆ ಆನೆ ಕೋಲಿನ ಕೋಲಿ ಮಾತ್ರೆಗಳನ್ನು ಎನ್ಸಲ್ತಿದ್ದಲ್ಲಿ ಡಿ ಸಿ ಅವರು ಅಮಾನತು ಮಾಡ್ತಾರೆ ಅಂತ ಹೇಳ್ತಾರೆ ಇನ್ನೊಬ್ಬರು ಸೆನ್ಸರ್ ಸರ್ವೇದವರು ಬರ್ತಾರೆ ನೀವು ಮಾಡಲಿಲ್ಲ ಅಂದರೆ ಜಿಲ್ಲಾ ತಹಸೀಲ್ದಾರ್ ಅವರಿಂದ ಸಿ ಎಸ್ ಅವರಿಗೆ ವರದಿ ಹೋಗುತ್ತೆ ನಿಮಗೆ ಸಿ ಎಸ್ ಅವರು ಅಮಾನತು ಮಾಡ್ತಾರೆ ಅಂತ ಹೇಳ್ತಾರೆ ನಮ್ಗೆ ಎಷ್ಟು ಶೋಷಣೆಗೆ ಒಳಗಾಗಿ ನಮ್ಗೆ ಯಾವ ಕೆಲಸ ಮಾಡಬೇಕು ಅಂತ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಗೊಂದಲಕ್ಕೆ ಒಳಗಾಗಿದೆ ಈ ಗೊಂದಲಗಳನ್ನು ಅಳಿಸಿ ಸೀಮಿತವಾಗಿ ನಾವು ಅಂಗನವಾಡಿ ಕೇಂದ್ರಗಳಲ್ಲಿ ನಾವು ಕೆಲಸ ಮಾಡಬೇಕು ಅಂಗನವಾಡಿ ಕಾರ್ಯಕರ್ತರಾಗಿ ಮಕ್ಕಳಿಗೆ ಶಾಲಾಪುರ ಶಿಕ್ಷಣಗಳನ್ನು ನಡೆಸಬೇಕು ಎಂದು ಉಚ್ಚ ನ್ಯಾಯಾಲಯವು ತೀರ್ಪು ಮಾಡಿ